ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಒಂದು ಟ್ರಸ್ಟ್ 1986ರಿಂದ ಸ್ಟಾರ್ಟ್ ಆಗಿದೆ. ಇದು ಈ ಹೆಚ್ಚು ಕಮ್ಮಿ ಒಂದು 300 ಕೃತಿಗಳನ್ನು ಈಗ ಕನ್ನಡಕ್ಕೆ ಅನುವಾದ ಇದೆಲ್ಲ ಮಾಡಿದೆ. 2002ರಲ್ಲಿ ಈ ಬಸ್ಸಿನ ಮುಖಾಂತರ ಎಲ್ಲ ಪ್ರತಿಯೊಬ್ಬರಿಗೂ ಇದನ್ನು ವಿದ್ಯಾವಂತರಿಗೆ ಮತ್ತು ಸ್ವಲ್ಪ ವಿಚಾರವಂತರಿಗೆ ಇದರ ಪ್ರಯೋಜನ ಪಡಿಬೇಕು ಅಂತೇಳಿ ಈ ಬಸ್ಸು ಮಾಡಿಕೊಂಡು ನಾವು ಎಲ್ಲ ತಾಲೂಕು ಪ್ಲೇಸ್ ಮತ್ತು ಡಿಸ್ಟ್ರಿಕ್ಟ್ ಪ್ಲೇಸ್ ನಾವು ಕವರ್ ಮಾಡ್ತೀವಿ. ಸಾಧಾರಣ 23 ವರ್ಷ ಆಯಿತು. ನಮಗೆ ಇಲ್ಲಿವರೆಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಈ ಪುಸ್ತಕದ ವಿಷಯದಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ. ಈಗ ಕಂಪ್ನಿಗೆ ಮೊನ್ನೆ ಬಂದಿದ್ದೀವಿ, ಈಗ ಇವತ್ತಿಗೆ 4ನೇ ದಿವಸ. ಇಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಇಲ್ಲಿ ಇಲ್ಲಿವರೆಗೆ. ಇವತ್ತು ಸಾಯಂಕಾಲ ನಾವು ಇಲ್ಲಿಂದ ಗಂಗಾವತಿಗೆ ಹೋಗ್ತೀವಿ. ಇದೇ ಥರ ನಮ್ಮದು
ಸಂಚಾರ.
ಸಂಚಾರ ನಡೀತಾ ಇದೆ. ನಮ್ಮದು ಸ್ಟಾಪ್ ಅಂತೇಳಿ ಏನಿಲ್ಲ. ಈಗ ಮಂಗಳೂರಿಂದ ಬಂದು ಹೋಗೋದು ಅಂತ ಹಾಗೇನಿಲ್ಲ. ಈಗ ಇಲ್ಲಿಂದ ಮುಗಿದು ಇನ್ನು hospete ಮಾಡಬೇಕು, ಈ ಥರ ಎಲ್ಲ ಮಾಡ್ತಾ ಇರ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ಮೊಹಮ್ಮದ್ ಖಾನ್.
ನೀವೇನು ವೃತ್ತಿ, ಇದೇ ವೃತ್ತಿನ ನಿಮ್ದು?
ಹೌದು, ಇದರಲ್ಲಿ.
ಇಲ್ಲಿ ನೋಡ್ತಾ ಇದ್ದೀರಿ ತಾವೆಲ್ಲರೂ ಕೂಡ. ಇವತ್ತು ಪುಸ್ತಕವನ್ನ ಓದಿದರೆ ಜ್ಞಾನವನ್ನ ಪಡಿಬಹುದು. ಇಂಥ ಜ್ಞಾನದ ಬೆಳಕನ್ನ ಹೊರಹೊಮ್ಮಿಸ್ಲಿಕ್ಕೆ ಮಂಗಳೂರಿನಿಂದ ಶಾಂತಿ ಪ್ರಕಾಶನದವರು ಮೊಬೈಲ್ ಬಸ್ಸಿನ ಮೂಲಕವಾಗಿ ಪ್ರತಿಯೊಬ್ಬರಿಗೂ ಕೂಡ ಪ್ರವಾದಿಯವರ ಬಗ್ಗೆ, ಎಲ್ಲ ಧಾರ್ಮಿಕದ ಬಗ್ಗೆ, ಧಾರ್ಮಿಕ ಸಾಮರಸ್ಯದ ಬಗ್ಗೆ, ಸೌಹಾರ್ದದ ಬಗ್ಗೆ ಸುಮಾರು ಸಾವಿರಾರು ಪುಸ್ತಕಗಳನ್ನ ಇವರು ಪ್ರದರ್ಶನ ಜೊತೆಗೆ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಇದರ ಸದುಪಯೋಗವನ್ನ ಎಲ್ಲಾ ಓದುಗರು ಕೂಡ ಪಡಿಸ್ಕೊಳ್ಬೇಕು. ಅದರ ಜೊತೆಯಲ್ಲಿ ಈ ಜ್ಞಾನ ಭಂಡಾರ ಅನ್ನುವಂಥ ಪುಸ್ತಕವನ್ನ ಅವರು ಪ್ರತಿನಿತ್ಯ ತಮ್ಮ ಕಾಯಕವನ್ನಾಗಿ ಮಾಡಿಕೊಂಡಿರುವಂತಹ ನಮ್ಮವರಿಗೆ ನಿಜವಾಗ್ಲೂ ಒಂದು ಹ್ಯಾಟ್ಸ್ ಆಫ್ ಅನ್ನ ಹೇಳುತ್ತಾ, ಶಾಂತಿ ಪ್ರಕಾಶನದವರು ಇನ್ನೂ ಅತ್ಯುತ್ತಮವಾಗಿರುವಂತಹ ಪುಸ್ತಕಗಳನ್ನ ಹೊರತರಲಿ, ಅನೇಕ ಜನರಿಗೆ ಸ್ಫೂರ್ತಿಯಾಗಲಿ ಅಂತ ಸಹ ನಾನು ಹೇಳ್ತಾ ಇದ್ದೇನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.